ಶಿಕ್ಷಕ್ರೆ ನಮಸ್ಕಾರ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ ಮನೇಲಿ ಈ ಐದು ವಸ್ತುಗಳಿದ್ರೆ ಬಡತನ ನಿಮ್ಮನೆ ಹತ್ರನೂ ಸುಳಿಯಲ್ಲ ಯಾವ ಮಾಟ ಮಂತ್ರ ತಂತ್ರ ಮಂತ್ರನೂ ತಟ್ಟೋದಿಲ್ಲ ಬಡತನವಂತೂ ಮನೆ ಹತ್ರನೂ ಸುಳಿಯಲ್ಲ ಆ ಚಮತ್ಕಾರಿ ವಸ್ತುಗಳು ಯಾವುವು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ನಮ್ಮ ಹಣೆ ಬರಹನೇ ಸರಿ ಇಲ್ಲ ಅಂತ ಅನ್ಸುತ್ತೆ ಪದೇ ಪದೇ ಸಮಸ್ಯೆಗಳು ಬಂದು ನಮ್ಮ ಜೀವನವನ್ನೇ ನರಕ ಮಾಡಿದೆ ಹಣ ಬರುತ್ತೆ ಆದ್ರೆ ಕೈಯಲ್ಲಿ ಉಳಿಯೋದೇ ಇಲ್ಲ ಮನೇಲಿ ಅಭಿವೃದ್ಧಿ ಅನ್ನೋದೇ ದೂರ ಆಗ್ಬಿಟ್ಟಿದೆ ದುಡಿಯೋದಕ್ಕಿಂತ ಜಾಸ್ತಿ ಖರ್ಚಾಗ್ತಾ ಇದೆ ಖರ್ಚು ಎಷ್ಟು ಹೆಚ್ಚಾಗ್ತಿದೆ ಅಂತಂದ್ರೆ ಮೆಂಟಲ್ ಆಗೋದೊಂದೇ ಬಾಕಿ ಇದೆಲ್ಲ ಇದ್ದಿದ್ದೆ ಅಂತ ಹಣ ಖರ್ಚಾದ್ರೂ ಪರವಾಗಿಲ್ಲ ಅಂತ ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೂ ಸೇರಿಸಿದ್ದಾಗಿದೆ ಆದರೆ ಮಕ್ಕಳು ಓದೋ ಕಡೆ ಗಮನ ಕೊಡೋದೇ ಇಲ್ಲ ಹೀಗೆ ಕೆಲವರು ತಮ್ಮ ಜೀವನದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ ಎದುರಿಸುವಂತಹ ಕಷ್ಟವನ್ನ ನಿಮ್ಮ ಮುಂದೆ ಹೇಳಿರಬಹುದು ಇದನ್ನ ಕೇಳಿ ನಿಮಗೆ ಬೇಸರನೂ ಆಗಿರಬಹುದು ಅಥವಾ ಅಯ್ಯೋ ನನ್ ಜೀವನದಲ್ಲೂ ಇದೇ ತಾನೇ ಆಗ್ತಾ ಇರೋದು ಅಂತ ಅನ್ಸಿರ್ಲೂಬಹುದು ಈ ಎಲ್ಲಾ ಹಣಕಾಸಿನ ಸಮಸ್ಯೆಗಳನ್ನ ಪರಿಹರಿಸೋ ಚಮತ್ಕಾರಿ ಐದು ವಿಷಯಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀವಿ ಇದನ್ನ ಇಡೋದ್ರಿಂದ ಮನೇಲಿ ಸಮೃದ್ಧಿ ಇರುತ್ತೆ ಅಭಿವೃದ್ಧಿಯೂ ಕೂಡ ಆಗತ್ತೆ ನಿಮ್ಮ ಕೈಯಲ್ಲಿ ಹಣ ಉಳಿಯುವಂತೆಯೂ ಕೂಡ ಆಗುತ್ತೆ ಈ ಚಮತ್ಕಾರಿ ಐದು ವಸ್ತುಗಳನ್ನ ಮನೆಯಲ್ಲಿಡೋದ್ರಿಂದ ಬಡತನವು ನಿಮ್ಮ ಮನೆ ಹತ್ರನೂ ಸುಳಿಯಲ್ಲ ಅಷ್ಟೇ ಯಾಕೆ ತಂತ್ರಮಂತ್ರದ ಪ್ರಭಾವ ಕೂಡ ನಿಮ್ಮನ್ನ ತಟ್ಟೋದಿಲ್ಲ ಈ ವಸ್ತುಗಳಿಂದ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಯಾಗುತ್ತೆ ಜೊತೆಗೆ ನಿಮ್ಮ ಜೀವನ ಕಂತೆ ಕಂತೆ ಹಣದಿಂದ ತುಂಬುವಂತೆ ಮಾಡುತ್ತೆ ಆ ವಸ್ತುಗಳು ಯಾವುವು ಅನ್ನೋದನ್ನ ತಿಳಿಬೇಕು ಅಂತಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ಕಿಪ್ ಮಾಡಬೇಡಿ ಹಾಗೇನೆ ಈಗ್ಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಮಾಟ ಮಂತ್ರದ ದೋಷ ತಟ್ಟಬಾರದು ಬಡತನ ಸುಳಿಬಾರದು ಅಂತಂದ್ರೆ ಮೊದಲಿಗೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕೊಳಲನ್ನ ಇಟ್ಟರೆ ಸಾಕು ಆದ್ರೆ ನೆನಪಲ್ಲಿರ್ಲಿ ಬಿದಿರಿನ ಕೊಳಲನ್ನೇ ಇಡಬೇಕು ಬಿದಿರಿನ ಕೊಳಲಿಗೆ ವಾಸ್ತು ದೋಷವನ್ನ ದೂರ ಮಾಡುವಂತಹ ಶಕ್ತಿ ಇದೆ ಮನೆಯಲ್ಲಿ ಸಮಸ್ಯೆ ಶುರುವಾಗೋದಕ್ಕೆ ಮುಖ್ಯ ಕಾರಣನೇ ವಾಸ್ತು ದೋಷ ವಾಸ್ತು ಸರಿಯಿಲ್ಲ ಅಂತಂದ್ರೆ ಹಣಕಾಸಿನ ಸಮಸ್ಯೆಗಳು ಹೆಚ್ಚುತ್ತೆ ಹಾಗಾಗಿ ನೀವು ಮನೆಯ ದೇವರ ಕೋಣೆಯಲ್ಲಿ ಕೃಷ್ಣನಿಗೆ ಪ್ರಿಯವಾದ ಬಿದಿರಿನ ಕೊಳಲನ್ನ ಇಡಬೇಕು ಬಿದಿರಿನ ಕೊಳಲಿನಲ್ಲಿ ಹಲವು ರೀತಿಯ ಶಕ್ತಿ ಇರುತ್ತೆ ಹಾಗಾಗಿ ಇದನ್ನ ಮನೆಯಲ್ಲಿಡೋದ್ರಿಂದ ಎಲ್ಲಾ ರೀತಿಯ ವಾಸ್ತು ದೋಷ ನಿವಾರಣೆಯಾಗುತ್ತೆ ನೀವು ಮನೆಯಲ್ಲಿಡಬಹುದಾದ ಮತ್ತೊಂದು ಚಮತ್ಕಾರಿ ವಸ್ತು ಅಂತಂದ್ರೆ ಅದು ನವಿಲುಗರಿ ನವಿಲುಗರಿ ಮನೆಯಲ್ಲಿಡೋದ್ರಿಂದ ವಾಸ್ತು ದೋಷ ನಿವಾರಣೆಯಾಗುತ್ತೆ ಜೊತೆಗೆ ಹಲವು ರೀತಿಯ ಸಮಸ್ಯೆಗಳು ಕೊನೆಗೊಳ್ಳುತ್ತೆ ನೀವು ಸಾಲದಲ್ಲಿ ಮುಳುಗಿದ್ರೆ ಮನೆಯಲ್ಲಿ ನವಿಲುಗರಿಯನ್ನು ತಂದಿಡಿ ಇದನ್ನ ಮನೆಯ ಈಶಾನ್ಯ ದಿಕ್ಕಿನಲ್ಲಿಟ್ರೆ ನಿಮ್ಮ ಸಾಲದ ಸಮಸ್ಯೆ ದೂರವಾಗುತ್ತೆ ಮನೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ ಅಷ್ಟೇ ಅಲ್ಲ ನಿಮ್ಮ ಕೈಯಲ್ಲಿ ಹಣ ಉಳಿಯದೇ ಇದ್ರೂ ಗರಿ ಕೊಳಲನ್ನ ಮನೆಯಲ್ಲಿಡೋದ್ರಿಂದ ಹಣದ ಮಳೆ ಸುರಿಯುತ್ತೆ ಮತ್ತೆ ನೀವು ಹಣದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ ನಿಮ್ಮ ಮನೆಯಲ್ಲಿಡಬೇಕಾದಂತಹ ಮೂರನೇ ವಸ್ತು ಅಂತಂದ್ರೆ ದಕ್ಷಿಣಾವರ್ತಿ ಶಂಕ ಈ ಶಂಖಕ್ಕೆ ಅದೆಷ್ಟು ಶಕ್ತಿ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಈ ಶಂಖವನ್ನ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಾನೆ ಹೇಳ್ತಾರೆ ಇದನ್ನ ಮನೆಯಲ್ಲಿಟ್ರೆ ಆ ಮನೆಯಲ್ಲಿ ಸ್ವತಃ ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ ಈ ದಕ್ಷಿಣಾವರ್ತಿ ಶಂಖವನ್ನ ಹಳದಿ ಅಕ್ಕಿಯ ಮೇಲಿಟ್ಟು ಅದನ್ನ ಹಳದಿ ಬಟ್ಟೆಯಲ್ಲಿ ಸುತ್ತಿ ತಿಜೋರಿಯಲ್ಲಿಡೋದ್ರಿಂದ ಖಾಲಿಯಾಗಿದ್ದ ನಿಮ್ಮ ಜೇಬು ಹಣದಿಂದ ತುಂಬುತ್ತೆ ಇದರ ಜೊತೆ ಜೊತೆಗೆ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ದೇವರ ಕೋಣೆಯಲ್ಲಿ ಇದನ್ನ ಇಡೋದಾದ್ರೆ ಅದನ್ನ ಓಪನ್ ಆಗಿಡಬೇಕು ಅದರಲ್ಲಿ ನೀರ್ ಹಾಕಿ ಅಕ್ಕಿ ಹಾಕಿ ಅಥವಾ ನಾಣ್ಯವನ್ನು ಕೂಡ ಹಾಕಿ ಇಡಬಹುದು ಇದರಿಂದ ಹಣದ ಸಮಸ್ಯೆ ನಿಮ್ಮ ಬಳಿಯಾಕೆ ಮನೆ ಹತ್ರನೂ ಸುಳಿಯೋದಿಲ್ಲ ಆದ್ರೆ ಯಾವತ್ತೂ ಶಂಖವನ್ನ ಖಾಲಿಯಾಗಿ ಮಾತ್ರ ಇಡುವಂತ ತಪ್ಪನ್ನ ಮಾಡಬೇಡಿ ಇದರಿಂದ ಮನೆಯಲ್ಲಿರುವಂತಹ ಅಷ್ಟೂ ಸಂಪತ್ತು ನಷ್ಟವಾಗೋ ಖಾಲಿಯಾಗೋ ಚಾನ್ಸ್ ಇರುತ್ತೆ ಈಗ ಬಡತನವನ್ನ ದೂರ ಮಾಡೋ ಮತ್ತೊಂದು ವಸ್ತುವಿನ ಬಗ್ಗೆ ಹೇಳ್ತೀವಿ ಕೇಳಿಸ್ಕೊಳ್ಳಿ ಮನೇಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗ್ತಾ ಇದೆ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಕಷ್ಟಪಡ್ತಾ ಇದ್ರೆ ಮನೆಗೆ ಲಕ್ಷ್ಮೀದೇವಿ ಮತ್ತು ಸಂಪತ್ತಿನ ದೇವತೆ ಕುಬೇರ ಜೊತೆಯಾಗಿರುವಂತಹ ಫೋಟೋವನ್ನು ತಂದು ಮನೆಯಲ್ಲಿಟ್ರೆ ಸಾಕು ಸತ್ಯ ಹೇಳ್ತೀವಿ ಕೇಳಿ ಇದರಿಂದ ಮಹಾಲಕ್ಷ್ಮಿಯ ಕೃಪೆ ಜೊತೆಗೆ ಸಂಪತ್ತಿನ ದೇವರಾದ ಕುಬೇರನ ಕೃಪೆಯೂ ಕೂಡ ನಿಮ್ಮ ಮೇಲೆ ಸದಾ ಇರುತ್ತೆ ಜೀವನದಲ್ಲಿ ಸಾಕಷ್ಟು ಹಣ ಗಳಿಸ್ಬೇಕು ಅಂತಂದ್ರೆ ಲಕ್ಷ್ಮೀ ಕುಬೇರರನ್ನ ಮನೆಗೆ ತರೋದನ್ನ ಮರಿಬೇಡಿ ಈಗ ತಿಳಿಸಿದಂತಹ ವಸ್ತುಗಳಲ್ಲದೆ ನೀವು ಗಣೇಶನ ನೃತ್ಯ ಮಾಡೋ ಚಿತ್ರ ಮನೆಯಲ್ಲಿಡಬಹುದು ಸಾಧ್ಯ ಆದರೆ ನೃತ್ಯ ಗಣಪತಿಯ ಮೂರ್ತಿಯನ್ನ ತಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಇದರಿಂದ ಬಡತನ ಮತ್ತು ಯಾವ ಮಾಟ ಮಂತ್ರಗಳ ದೋಷವೂ ನಿಮ್ಮ ಮನೆಯನ್ನ ತಟ್ಟೋದಿಲ್ಲ ನೀವು ಹೆಚ್ಚು ಹೆಚ್ಚು ಹಣ ಮಾಡ್ತಾ ಶ್ರೀಮಂತರಾಗೋದಕ್ಕೆ ಈ ಐದು ವಸ್ತುಗಳು ಸಹಾಯ ಮಾಡುತ್ತವೆ ಆಮೇಲೆ ಇನ್ನೇನೋ ನಿಮ್ಮ ಜೀವನ ನೀವು ಯೋಚನೆ ಮಾಡದೇ ಇರುವಂತಹ ಲೆವೆಲ್ಗೆ ಶೈನ್ ಆಗುತ್ತೆ ವಿಡಿಯೋ ನೋಡ್ತಾ ಬಡತನವನ್ನು ದೂರ ಮಾಡೋ ತಂತ್ರ ದೂರ ಮಾಡೋ ಆ ಐದು ವಸ್ತುಗಳು ಯಾವುವು ಅನ್ನೋದು ಹೋಯ್ತಾ ಮತ್ತೆ ಹಿಂದೆ ಹೋಗಿ ಮೊದಲಿಂದ ವಿಡಿಯೋ ನೋಡೋ ಕಷ್ಟ ತಗೋಬೇಡಿ ನಾವು ಮತ್ತೆ ನಿಮಗಾಗಿ ನಿಮ್ಮ ಜೀವನವನ್ನು ಬದಲಾಯಿಸೋ ಆ ಐದು ಚಮತ್ಕಾರಿ ವಸ್ತುಗಳು ಯಾವುವು ಅನ್ನೋದನ್ನ ಹೇಳ್ತೀನಿ ಇವಾಗ್ಲೇ ಅದನ್ನ ನೋಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮೊದಲನೇದಾಗಿ ಗರಿ ಇದು ಮನೆಯ ಎಲ್ಲಾ ದೋಷಗಳನ್ನ ನಿವಾರಿಸುತ್ತೆ ಎರಡನೇದಾಗಿ ಬಿದಿರಿನ ಕೊಳಲು ಇದನ್ನ ಇಡೋದ್ರಿಂದ ವಾಸ್ತು ದೋಷ ನಿವಾರಣೆಯಾಗುತ್ತೆ ಅಷ್ಟೇ ಅಲ್ಲ ಮನೆಯಲ್ಲಿ ಮಕ್ಕಳಿಗೆ ಓದೋದ್ರಲ್ಲಿ ಏಕಾಗ್ರತೆ ಬರ್ತಾ ಇಲ್ಲ ಓದೋದ್ರಲ್ಲಿ ಹಿಂದೆ ಇದ್ರೆ ಅವರ ರೂಮ್ ಅಲ್ಲಿ ಎರಡು ಬಿದಿರಿನ ಕೊಳಲನ್ನ ಇಟ್ಬಿಡಿ ಮುಂದೆ ಆಗೋ ಚಮತ್ಕಾರವನ್ನ ನೀವೇ ನೋಡಿ ಮೂರನೇದಾಗಿ ದಕ್ಷಿಣಾವರ್ತಿ ಶಂಖ ಇದನ್ನ ಯಾವತ್ತೂ ಖಾಲಿ ಇಡಬೇಡಿ ನಾಣ್ಯ ಅಕ್ಕಿ ನೀರಿನಿಂದ ತುಂಬಿಸಿ ಇಡಬೇಕು ಖಾಲಿ ಇಟ್ರೆ ನಿಮ್ಮ ಸಂಪತ್ತು ಕೂಡ ಖಾಲಿಯಾಗುತ್ತೆ ನೀವು ನೋಟ್ ಮಾಡ್ಕೊಳ್ಬೇಕಾದಂತಹ ನಾಲ್ಕನೇ ವಿಷಯ ಅಂತಂದ್ರೆ ಲಕ್ಷ್ಮಿ ಮತ್ತು ಕುಬೇರನ ಚಿತ್ರ ಅಥವಾ ಮೂರ್ತಿಯನ್ನ ಮನೆಯಲ್ಲಿಡೋದು ಕೊನೆಯದಾಗಿ ನೃತ್ಯ ಮಾಡೋ ಗಣೇಶನ ವಿಗ್ರಹವನ್ನಿಟ್ಟು ಪೂಜೆ ಮಾಡೋದು ಇವೆಲ್ಲವೂ ಮನೆಗೆ ಯಾವುದೇ ದೋಷ ತಟ್ಟದಂತೆ ಜೊತೆಗೆ ಸಂಪತ್ತು ಸಮೃದ್ಧಿ ಹೆಚ್ಚೋದಕ್ಕೆ ಸಹಾಯ ಮಾಡತ್ವೆ ಇದೆಲ್ಲದರ ಜೊತೆ ನೀವು ಮಾಡಬೇಕಾದ ಒಂದಷ್ಟು ಕೆಲಸಗಳ ಬಗ್ಗೆನೂ ಹೇಳ್ತೀವಿ ಅದನ್ನ ನೆನಪಲ್ಲಿಟ್ಕೊಳ್ಳಿ ಸಾಕು ಯಾವಾಗ್ಲೂ ಮನೆಯನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದನ್ನ ಮರಿಬೇಡಿ ಯಾವತ್ತೂ ಮನೆಯಲ್ಲಿ ಬಲೆ ತುಂಬಿಕೊಳ್ಳೋದಕ್ಕೆ ಬಿಡಬೇಡಿ ಬಲೆ ಕಂಡು ಕೂಡ್ಲೆ ಕ್ಲೀನ್ ಮಾಡಿ ಇಲ್ಲ ಅಂತಂದ್ರೆ ಆ ಜಾಗದಲ್ಲಿ ಲಕ್ಷ್ಮೀದೇವಿ ನೆಲೆಸೋದಿಲ್ಲ ಅಷ್ಟೇ ಅಲ್ಲ ಸೂರ್ಯಾಸ್ತದ ಬಳಿಕ ಮನೆ ಗುಡಿಸೋ ಅಭ್ಯಾಸ ಇದ್ರೆ ಬಿಟ್ಬಿಡಿ ಒಂದ್ ವೇಳೆ ಕೂಡ ಕಸ ಮಾತ್ರ ಹೊರಗಡೆ ಹಾಕ್ಬೇಡಿ ಯಾಕೆ ಗೊತ್ತಾ ಸೂರ್ಯಾಸ್ತದ ಬಳಿಕ ಗುಡಿಸಿ ಕಸ ಹೊರಗಡೆ ಹಾಕಿದ್ರೆ ನೀವು ಲಕ್ಷ್ಮೀದೇವಿಯನ್ನೇ ಹೊರಹಾಕಿದಂತೆ ಇದು ಆಕೆಗೆ ನೀವು ಮಾಡುವಂತ ಅವಮಾನ ಆಗುತ್ತೆ ಲಕ್ಷ್ಮಿಗೆ ಅವಮಾನ ಮಾಡಿದ್ರೆ ಆಕೆ ಸುಮ್ಮನೆರ್ತಾಳಾ ಖಂಡಿತಾ ಇಲ್ಲ ಅಲ್ವಾ ನಿಂಬಳಿ ಇದ್ದ ಹಣ ಸಂಪತ್ತು ಎಲ್ಲವೂ ಖಾಲಿಯಾಗುವಂತೆ ಮಾಡ್ತಾಳೆ ಹಾಗಾಗಿ ಈ ತಪ್ಪನ್ನ ಮಾಡಬೇಡಿ